ನಮಸ್ಕಾರ, ನಾನು Channagouda bilikichadi, healer basavaacuacademy. ನಾನು ಇವಾಗ ರಾಯಬಾಗದಲ್ಲಿ ಹೀಲರ್ ಅಂತ ಕೆಲಸ ಮಾಡ್ತಿದ್ದೀನಿ. ಇವತ್ತು ನಾನು ನಾಡಿಸ್ವರದ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಇದೇ Nadiswara. ಈ Nadiswara ಡಿವೈಸದ ಬಗ್ಗೆ ಮಾಹಿತಿ ಕೊಡ್ತೀನಿ. ಮೊದಲಿಗೆ Nadiswara ಅಂದರೆ ಏನು ತಿಳಿದುಕೊಳ್ಳೋಣ. Nadiswara ಅಂದರೆ ಒಂದು ವಿಶಿಷ್ಟವಾದಂಥ ನಾಡಿ ಪರೀಕ್ಷೆ ಸಾಧನ. ನಿಮ್ಮ ದೇಹದ ಪ್ರಕೃತಿಗೆ ಅನುಗುಣವಾಗಿ ನಾಡಿ ಪರೀಕ್ಷೆಯ ಮೂಲಕ ಒಂದು ಸಂಪೂರ್ಣವಾದಂಥ ಔಷಧ ರಹಿತ ಚಿಕಿತ್ಸೆಯನ್ನು ನಾಡಿಸ್ವರದಿಂದ ನಾವು ಪಡೆದುಕೊಳ್ಳಬಹುದು. ನಾವು ದಿನನಿತ್ಯ ನಮ್ಮ ದೇಹದಲ್ಲಿ ದೇಹದಲ್ಲಿರುವಂಥ ಅಂಗಾಂಗಗಳಲ್ಲಿ ಆಗುವ ಎನರ್ಜಿ ವ್ಯತ್ಯಾಸವನ್ನು ಸಹ ನಾವು ಈ ನಾಡಿಸ್ವರದ ಮುಖಾಂತರ ನಾವು ಖಚಿತವಾಗಿ ಆ್ಯಕ್ಯುರೇಸಿಯಿಂದ ನಾವು ಇದನ್ನು ಎನರ್ಜಿ ವ್ಯತ್ಯಾಸವನ್ನು ನೋಡಿ ನಾವು ಅದಕ್ಕೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳಬಹುದು. ಆಮೇಲೆ ಇದರ ಪ್ರಯೋಜನಗಳನ್ನು ನಾವು ತಿಳಿಸ್ಕೊಡ್ತೀನಿ. ಮೊದಲನೇದು ಪ್ರಯೋಜನ Benifits ಏನಂದರೆ ತ್ರಿದೋಷ ಅನಲೈಸಿಸ್. ಈ Nadiswara ಆ್ಯಪ್ ಏನು ಮಾಡ್ತದೆ, ನಮಗೆ ತ್ರಿದೋಷ ಅನಲೈಸಿಸ್ ಬಗ್ಗೆ ಮಾಹಿತಿ ಕೊಡ್ತದೆ. ವಾತ, ಪಿತ್ತ, ಕಫದ ಬಗ್ಗೆ ಅವುಗಳ ವ್ಯತ್ಯಾಸ ಬಗ್ಗೆ ನಮಗೆ ಸಂಪೂರ್ಣವಾಗಿ ಗ್ರಾಫ್ ಮುಖಾಂತರ ನಮಗೆ ತಿಳಿಸ್ಕೊಡ್ತದೆ. Next yin and yang of the five elements. ಈ ಪಂಚಭೂತಗಳ ಇನ್ ಆ್ಯಂಡ್ ಯಾಂಗ್ ಎಲಿಮೆಂಟ್ಸನ್ನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತದೆ. ಅದರ ಜೊತೆಗೆ ಹನ್ನೆರಡು ಆರ್ಗನ್ ಅಥವಾ ಹತ್ತು ಆರ್ಗನ್ಗಳ ಮುಖ ಹತ್ತು ಆರ್ಗನ್ಗಳ ಆರ್ಗನ್ಗಳಲ್ಲಿ ಆಗುವಂಥ ವ್ಯತ್ ಎನರ್ಜಿ ಬ್ಯಾಲೆನ್ಸ್ ಅಥವಾ ಎನರ್ಜಿ ವ್ಯತ್ಯಾಸವನ್ನು ಇನ್ ಆ್ಯಂಡ್ ಯಾಂಗ್ ವ್ಯತ್ಯಾಸವನ್ನು ತಿಳಿಸಿಕೊಡ್ತದೆ. ಅದು ಆರ್ಗನ್ ಹತ್ತು ಆರ್ಗನ್ ಯಾವಂತಂದರೆ ಲಿವರ್ ಮತ್ತು ಗಾಲ್ ಬ್ಲ್ಯಾಡರ್, ಅದರ ಜೊತೆಗೆ ಹಾರ್ಟ್ ಆ್ಯಂಡ್ ಸ್ಮಾಲ್ ಇಂಟೆಸ್ಟೈನ್, ಅದು ಸ್ಪ್ಲೀನ್ ಆ್ಯಂಡ್ ಸ್ಟಮಕ್, ಆಮೇಲೆ ಲಂಗ್ಸ್ ಆ್ಯಂಡ್ ಲಾರ್ಜ್ ಇಂಟೆಸ್ಟೈನ್, ಆಮೇಲೆ ಕಿಡ್ನಿ ಆ್ಯಂಡ್ ಯುರಿನರಿ ಬ್ಲ್ಯಾಡರ್. ಈ ಹತ್ತು ಆರ್ಗನ್ಗಳ ಇರುವಂಥ ಎನರ್ಜಿ ವ್ಯತ್ಯಾಸವನ್ನು ನಮಗೆ ಅತಿ ನಿಖರವಾಗಿ ತಿಳಿಸಿಕೊಡ್ತದೆ. ಆಮೇಲೆ ಮುಂದೆ organ pattern analysis of the battery, ಅಂದರೆ ಪ್ರತಿಯೊಂದು ಆರ್ಗನ್ಗಳ ಪ್ಯಾಟರ್ನನ್ನು ನಮಗೆ ಸರಿಯಾಗಿ ತಿಳಿಸಿಕೊಡ್ತದೆ. ಆಮೇಲೆ ಆಮೇಲೆ ನೇಚರ್ ಕೋರಿಲೇಷನ್ ಬಗ್ಗೆ ಮಾಹಿತಿ ಕೊಡ್ತದೆ. ಆಮೇಲೆ ಥಾಟ್ ಪ್ಯಾಟರ್ನ್, ನಿಮ್ಮ ವಿಚಾರಗಳು ಯಾವ ರೀತಿ ಇರೋದರ ಬಗ್ಗೆ ಪ್ಯಾಟರ್ನನ್ನು ತಿಳಿಸಿಕೊಡ್ತದೆ. ಆಮೇಲೆ ಫುಡ್ ಮೆಟಾಬಲಿಸಮ್, ನಮ್ಮ ದೇಹದಲ್ಲಿ ಯಾವ ರೀತಿ ಚ ಡೈಜೆಷನ್ ಮೆಟಾಬಾಲಿಸಮ್ ಅಂದರೆ ಚಯಾಪಚಯ ಕ್ರಿಯೆ ಯಾವ ರೀತಿ ನಡೆಯುತ್ತಿದೆ ಎಂಬುದನ್ನು ತಿಳಿಸಿಕೊಡ್ತದೆ. ಎಕ್ಸಾಂಪಲ್ ಕಾರ್ಬೋಹೈಡ್ರೇಟ್ಸು, ಫ್ಯಾಟ್ಸು, ಪ್ರೋಟೀನ್ಸ್ ಯಾವ ರೀತಿ ಎಷ್ಟು ಪರ್ಸೆಂಟೇಜ್ ಒಳಗೆ ಅವು ಡೈಜೆಷನ್ ಪ್ರಕ್ರಿಯೆ ಪ್ರೊಸೆಸ್ ನಡೀತಾ ಇದೆ ನಮ್ಮ ದೇಹದಲ್ಲಿ ಎಂಬುದನ್ನು ಸಂಪೂರ್ಣವಾಗಿ ತಿಳಿಸಿಕೊಡ್ತದೆ. ಆಮೇಲೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪ್ರೆಡಿಕ್ಷನ್ ತಿಳಿಸ್ಕೊಡ್ತದೆ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ಸಂಪೂರ್ಣವಾದಂಥ ಯಾವ ರೀತಿ ನೀವು ನಿಮ್ಮ ಕಾಯಿಲೆಯ ಎನರ್ಜಿ ವ್ಯತ್ಯಾಸ ಇದೆ ಅದನ್ನು ಯಾವ ರೀತಿ ನೀವು ಸ ಈ traditional energy medicines, alternative medicine ಮುಖಾಂತರ ನೀವು ಅದನ್ನು ವಾಸಿ ಮಾಡ್ಕೋಬೇಕಂತ ತಿಳಿಸ್ಕೊಡ್ತದೆ. ಅದ್ರ ಸಿಂಗಲ್ ಶೀಟ್ ಥೆರಪಿ ಆಗಿರ್ಬೋದು, ಕಲರ್ ಥೆರಪಿ ಆಗಿರ್ಬೋದು, ಅಥವಾ ಪ್ರಾಣಾಯಾಮ ಆಗಿರ್ಬೋದು, ಮುದ್ರಾ ಥೆರಪಿ ಆಗಿರ್ಬೋದು, ಇನ್ನೂ ಹಲವಾರಂಥ ಈ ಚಿಕಿತ್ಸೆಗಳನ್ನು ನಮ್ಗೆ ತಿಳಿಸಿಕೊಡ್ತದೆ. ಆಮೇಲೆ ಕ್ವಿಕ್ ಸೊಲ್ಯೂಷನ್ಸ್ ಕೊಡ್ತದೆ. ಅಂದರೆ ಡಯಟರಿ ಸೊಲ್ಯೂಷನ್, ನೀವು ಯಾವ ಥರ ಆಹಾರ ಪದ್ಧತಿ ಯಾವ ರೀತಿ ನೀವು ಜೀವನದಲ್ಲಿ ಅಳಸ್ಕೊ ಅಳವಡಿಸ್ಕೊಳ್ಬೇಕನ್ನೋದನ್ನು ತಿಳಿಸಿಕೊಡ್ತದೆ. ಮುಂದೆ ಎಮೋಷ್ನಲ್ ಕರೆಕ್ಷನ್ ಕೊಡ್ತದೆ. ನೀವು ಯಾವ ರೀತಿ ನಿಮ್ಮ ಭಾವನೆಗಳನ್ನು ನೀವು ಯಾವ ರೀತಿ ಕರೆಕ್ಷನ್ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸಿಕೊಡ್ತದೆ. ಮುಂದೆ ಇದೇ ರೀತಿಯಾಗಿ ಲೈಫ್ ಸ್ಟೈಲ್, ನಿಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಇರಬೇಕು, ಯಾವ ರೀತಿ ಇರಬಾರ್ದನ್ನು ಸಂಪೂರ್ಣವಾಗಿ ಈ ಆ್ಯಪ್ ತಿಳಿಸಿಕೊಡ್ತದೆ. ಮುಂದೆ ಹಾಗಾದರೆ ಈ ಆ್ಯಪನ್ನು ಸಂಪೂರ್ಣ ಈಗ ಆಲ್ರೆಡಿ ನಾನು ಇವಾಗ ಈಗಾಗಲೇ ಭಾಳ ಜನ ರೋಗಿಗಳ ಮೇಲೆ ಇದನ್ನು ಅಪ್ಲೈ ಮಾಡಿದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್, ಅಕ್ಯುರೇಸಿ ರಿಸಲ್ಟ್ ಕೊಡ್ತದೆ. ಮತ್ತು ಹಾಗೆ ಇನ್ನೇ ತಡ ಮಾಡ್ತೀರಿ? ನಾಡೀಶ್ವರವನ್ನು ನಮ್ಮ basavaacuacademy ಮುಖಾಂತರ ಅದನ್ನು ಪಡೆದುಕೊಳ್ಳಿ ಹಾಗೂ ನಿಮ್ಮ ಕುಟುಂಬದ ಸಂಗಾತಿಯನ್ನಾಗಿ ಮಾಡಿಕೊಳ್ಳಿ. ಧನ್ಯವಾದಗಳು.